ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇರೋರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ನಾವು ಹಾಕೋ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Kumbhamela Kumbhamela Kumbhamela, ಬರೀ ಕುಂಭಮೇಳದ್ದೇ ಸದ್ದು. ನಾನು ಸಹ ಕುಂಭಮೇಳಕ್ಕೆ ಕೊನೆಗೂ ಬಂದೇ ಬಿಟ್ಟೆ ಸ್ನೇಹಿತರೆ. ಆದರೆ ನಾನು ಬಂದಿರುವಂಥ ಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಿರುವ ಕುಂಭಮೇಳ ಅಲ್ಲ, ಇದು ನಮ್ಮ ಮೈಸೂರಿನ ಟಿ ನರಸೀಪುರದಲ್ಲಿ ನಡೀತಿರುವ ಕುಂಭಮೇಳ. ಇದು 13ನೇ ಕುಂಭಮೇಳ. 1989ರಲ್ಲಿ ಶುರುವಾದಂಥ ಕುಂಭಮೇಳ ಈಗ ಇದು 13ನೇ ಕುಂಭಮೇಳ. ನಿನ್ನೆಯಿಂದ ಶುರುವಾಗಿದೆ. 10, 11, 12 3 ದಿನಗಳ ಕಾಲ ಇಲ್ಲಿ ಕುಂಭಮೇಳ ನಡೀತಿದೆ. ಇಲ್ಲೂ ಸಹ ಬಂದು ಸಾಕಷ್ಟು ಜನರುವೆ ನೋಡಿ, ತುಂಬ ಜನ ಸೇರಿದ್ದಾರೆ. ಎಲ್ಲ ಬಂದು ಪವಿತ್ರ ಸ್ನಾನವನ್ನು ಮಾಡ್ತಾ ಇದ್ದಾರೆ. ನಾನು ಅದಕ್ಕೇನೆ ಕುಂಭಮೇಳಕ್ಕೆ ಭೇಟಿ ಆಗಲೇಬೇಕು ಅಂತ ಇಲ್ಲಿಗೆ ಬಂದಿದ್ದೇನೆ. ನಾನು ಇದೇ ಮೊದಲನೇ ಬಾರಿಗೆ ಸ್ನೇಹಿತರೆ ಕುಂಭಮೇಳಕ್ಕೆ ಭೇಟಿ ಕೊಡ್ತಾ ಇರೋದು. ಅದು ನಮ್ಮ ಮೈಸೂರಿನ ನಮ್ಮ ಟಿ narasipura ದ ಕುಂಭಮೇಳ ನಡೀತಾ ಇದೆ, ಇನ್ನು ಬರದೇ ಇರೋಕ್ಕಾಗತ್ತಾ? ಅದಕ್ಕೋಸ್ಕರ ಇವತ್ತು ನಾ ಏನಾದರೂ ಆಗಲಿ ಇಲ್ಲಿ ಕುಂಭಮೇಳಕ್ಕೆ ಭೇಟಿ ಕೊಟ್ಟು ಎಲ್ಲ ಒಂದು ವೀಕ್ಷಣೆಯನ್ನು ಮಾಡಬೇಕು ಅಂತ ನಾನು ಬಂದ್ಬಿಟ್ಟಿದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗೆ ಇಲ್ಲಿ ನಡೆಯುವಂಥ ಸ್ನಾನ, ಪವಿತ್ರ ಸ್ನಾನ ಹಾಗೂ ಇಲ್ಲಿ ಹೇಗೆ ಕುಂಭಮೇಳ ನಡೀತಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬ ಜನ ಪ್ರಯಾಗ್ರಾಜ್ ಅಷ್ಟು ದೂರಕ್ಕೆ UPಗೆ ಹೋಗಿ ಇಲ್ಲಿಂದ ಸುಮಾರು ಒಂದು 2000 ಕಿಲೋಮೀಟ್ರಷ್ಟು ದೂರ ಆಗ್ಬೋದು ಮೈಸೂರಿಂದ. ಅಲ್ಲಿ ತನಕ ಹೋಗಿ ತುಂಬ ಜನ ಅಲ್ಲಿಗೆ ಕುಂಭಮೇಳಕ್ಕೆ ಹೋಗಿ ಸ್ನಾನವನ್ನು ಮಾಡಿಕೊಂಡು ಬಂದಿದ್ದಾರೆ. ಆದರೆ ನಾವು ಇಲ್ಲೇ ಮೈಸೂರಿನವರೇ ಆಗಿತ್ಕೊಂಡು ನಮ್ಮ ಮೈಸೂರು ಸುತ್ತಮುತ್ತನೇ ಇರುವಂಥವರು ನಮ್ಮ ಇಲ್ಲಿ ಈ ಕುಂಭಮೇಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ಅದರಿಂದ ಇಲ್ಲೇ ಬಂದು ತುಂಬ ಜನ ಇಲ್ಲಿ ಭೇಟಿ ಕೊಟ್ಟು ಇಲ್ಲೇ ಕುಂಭಮೇಳವನ್ನು ಆಚರಣೆ ಮಾಡ್ತಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂದರೆ ಫ್ಯಾಮಿಲಿ ಸಮೇತವಾಗಿ ಭೇಟಿ ಕೊಟ್ಟಿದ್ದಾರೆ. ನನಗಂತೂ ಈ ದೃಶ್ಯನ ನೋಡಿ ತುಂಬ ಖುಷಿಯಾಯಿತು. ತ್ರಿವೇಣಿ ಸಂಗಮ, ಮೂರು ನದಿಗಳು ಸೇರುವಂತಹ ಜಾಗ.
ಟಿ Narasipura ದ ತಿರುಮಕೂಡ್ಲು ಇಲ್ಲಿ ಮೂರು ಕಡೆ ಸ್ನಾನಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೂರು ಜಾಗದಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಬಿಗಿ ಭದ್ರತೆಯನ್ನು ತೆಗೆದುಕೊಂಡು ನೋಡಿ ಸುತ್ತ ಅಲ್ಲಿ ಪೋಲ್ಗಳನ್ನು ಕಟ್ಟಿದ್ದಾರೆ. ಯಾಕಂದರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತುಂಬ ಶಿಸ್ತು ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಪೊಲೀಸ್ನವರು. ನೋಡಿ ಅಲ್ಲೆಲ್ಲ ಸುತ್ತ ಪೋಲ್ಗಳನ್ನು ಕಟ್ಟಿದ್ದಾರೆ. ಬನ್ನಿ ಹಾಗೆ ಮುಂದೆ ಏನೇನಿದೆ ಎಲ್ಲವನ್ನ ತೋರಿಸ್ಕೊಡ್ತೀನಿ ನಿಮಗೆ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರಾತಸ್ಮರಣೀಯರು, ತ್ರಿವಿಧ ದಾಸೋಹಿಗಳು ಅರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಈ ಪವಿತ್ರ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರುಚರ ಮೂರ್ತಿಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಪ್ರಪಂಚದ ಇವತ್ತು ತಿರುಗಿ ನೋಡತಕ್ಕಂತಹ ಕೆಲಸ ಅಲಹಾಬಾದ್ ಕುಂಭಮೇಳ ಹಾಗೂ ಇಲ್ಲಿ ನಡೀತಾ ಇರತಕ್ಕಂಥ ಕುಂಭಮೇಳದಿಂದ ಗೊತ್ತಾಗ್ತಾ ಇದೆ. ನಮ್ಮೆಲ್ಲರ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಮಾನವ ಜನ್ಮವನ್ನ ಸಾರ್ಥಕ ಮಾಡುವುದಕ್ಕೆ ಇವೆಲ್ಲ ಒಂದು ದಾರಿದೀಪವಾಗಿದೆ. ನಾವೆಲ್ಲ ಸನಾತನ ಧರ್ಮದಲ್ಲಿ ಬೆಳೆದಿರ್ತಕ್ಕಂಥವ್ರು. ಇಂತಹ ಆಚಾರ ವಿಚಾರಗಳು.
ಶ್ರೀ ಬ್ರಹ್ಮಕುಮಾರಿ ಈಶ್ವರಿಯವರ ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ತಿರುಮಕೂಡ್ಲಿಗೆ ಹೋಗೋ ರಸ್ತೆಯಲ್ಲಿ ಒಂದು ಟೆಂಟ್ ರೀತಿ ಹಾಕೊಂಡಿದ್ದಾರೆ. ಇಲ್ಲಿ ನಮ್ಮ ಭಾರತ ದೇಶದ ಜ್ಯೋತಿರ್ಲಿಂಗ ಎಷ್ಟು ಜ್ಯೋತಿರ್ಲಿಂಗಗಳಿವೆ ಅದು ಅಷ್ಟು ಜ್ಯೋತಿರ್ಲಿಂಗಗಳ ಒಂದು ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನದ ಯಾವ್ಯಾವ ಲಿಂಗಗಳಿದೆ ಅನ್ನೋದನ್ನು ಇಲ್ಲಿ ಪುಟ್ಟದಾಗಿ ಮಾಡಿ ತೋರಿಸಿದರೆ ತುಂಬ ಚೆನ್ನಾಗಿದೆ. ಕುಂಭಮೇಳಕ್ಕೆ ಬಂದು ಭೇಟಿ ಕೊಡೋರು ಇಲ್ಲಿ ನೋಡಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಯಾಕಂದರೆ ಎಲ್ಲರೂ ಹೋಗಿ ಎಲ್ಲ ಕಡೆಯೂ ಹೋಗಿ ನೋಡೋಕ್ಕಾಗದಿದ್ದವರು ಈ ಒಂದೇ ಜಾಗದಲ್ಲಿ ಅಷ್ಟು ಜ್ಯೋತಿರ್ಲಿಂಗವನ್ನು ನೋಡುವಂಥ ಒಂದು ಅವಕಾಶ ಸಿಗುತ್ತೆ.
ವೈರ್ನ ಹಿಡಿಬೇಡಿ, ದಾರನ ಹಿಡಿಬೇಡಿ.
ಹಾಗೆ ಎಲ್ಲವನ್ನ ನೋಡಿಕೊಂಡು ಮುಂದೆ ಬರ್ತಿದ್ದಾಗೆ ಇಲ್ಲಿ ಪ್ರಸಾದದ ಕೌಂಟರ್ಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಪ್ರಸಾದ ವಿನಿಯೋಗ ನಡೀತಾ ಇರುತ್ತೆ. ನಿರಂತರವಾಗಿ ಪ್ರಸಾದ ವಿನಿಯೋಗ ನಡೀತಾ ಇರುತ್ತೆ. ಕುಂಭಮೇಳ ಸ್ನಾನವೆಲ್ಲ ಮುಗಿಸ್ಕೊಂಡು ದೇವರ ದರ್ಶನ, ದೇವಸ್ಥಾನಕ್ಕೆ ಹೋಗಿ ದರ್ಶನವೆಲ್ಲ ಮುಗಿಸ್ಕೊಂಡು ಬಂದಂಥವ್ರಿಗೆ ಇಲ್ಲೊಂದು ಜಾಗದಲ್ಲಿ ಪ್ರಸಾದವನ್ನು ಕೊಡ್ತಾ ಇದ್ದಾರೆ.
ನಿರಂತರವಾಗಿ ಸಂಜೆ ತನಕ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಪ್ರಸಾದವನ್ನು ಕೊಡ್ತಾರೆ. ಸರಿ, ಹಾಗೆ ನಾನು ಸಹ ಕ್ಯೂನಲ್ಲಿ ನಿಂತೆ ಒಂದು ಸ್ವಲ್ಪ ಪ್ರಸಾದವನ್ನು ಈಸ್ಕೊಳ್ಳೋಣ, ಯಾಕಂದರೆ ಸಮಯ ಆಗಿತ್ತು. ಮಧ್ಯಾಹ್ನ ಈಗಾಗಲೇ 2:30 ಆಗೋಗಿದೆ, ಹೊಟ್ಟೆನೂ ಸಹ ಚುರು ಅಂತಾಯಿತು. ಸರಿ ಆಯಿತು, ಸ್ವಲ್ಪ ಪ್ರಸಾದ ಟೇಸ್ಟ್ ನೋಡೇ ಬಿಡೋಣ ಅಂದ್ಬಿಟ್ಟು ನಾನು ಸಹ ಕ್ಯೂಗೆ ಬಂದೆ. ಇಲ್ಲೊಂದಷ್ಟು ಯುವಕರು ಖುಷಿಯಿಂದ ಪ್ರಸಾದವನ್ನು ಹಂಚ್ತಾ ಇದ್ದಾರೆ. ಬಾತು ಮತ್ತು ಪಾಯಸವನ್ನು ಮಾಡಿದ್ದಾರೆ. ನಾನು ಬರೀ ಬಾತನ್ನು ಹಾಕ್ಸ್ಕೊಂಡೆ. ತುಂಬ ರುಚಿ ರುಚಿಯಾಗಿ ಚೆನ್ನಾಗಿ ಪ್ರಸಾದವನ್ನು ಮಾಡಿದ್ದಾರೆ. ನಾನು ತಿಂದೆ, ತುಂಬ ಖುಷಿಯಾಯಿತು. ಈ ಕುಂಭಮೇಳಕ್ಕೆ ಭೇಟಿ ಕೊಟ್ಟಿದ್ದು ತುಂಬ ಖುಷಿಯಾಯಿತು. ಸ್ನೇಹಿತರೆ, ಇನ್ನೊಂದೇ ದಿನ ಇರೋದು, ನಾಳೆ ಒಂದೇ ದಿನ 12ನೇ ತಾರೀಕು ಕುಂಭಮೇಳನ ನೋಡಿ ಖುಷಿ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.